Anamika ಮಳೆಯಲ್ಲಿ ಬಿಸಿ ಬಿಸಿ panipuri ಮಾರ್ತಾ ಇರ್ತಾಳೆ. ಅವಳಿಗೆ ಸಹಾಯವಾಗಿ ಅವಳ ಮಕ್ಕಳು ನವ್ಯ, ಭವ್ಯ, ಹರೀಶ್ ಸಹಾಯ ಮಾಡ್ತಾ ಇರ್ತಾರೆ. ಹಾಗಿರುವಾಗ ಅಲ್ಲಿಗೆ ಬಂದ ಶಾಂತಿ ಅನ್ನುವ ಹುಡುಗಿ ಕೊಡೆ ಹಾಕಿಕೊಂಡು ಬಂದು panipuri ತಿನ್ನುತ್ತಾ ಮಕ್ಕಳನ್ನು ನೋಡಿ, ಇವ್ರು ನಿಮ್ಮ ಮಕ್ಕಳೇನ್ರಿ? ಹೌದು ರೀ, ನಮ್ಮ ಮಕ್ಕಳೇ. ಇವ್ರು ಸ್ಕೂಲ್ಗೆ ಹೋಗಿ ಓದ್ಕೋತಾ ಇಲ್ವಾ? ಸದ್ಯಕ್ಕಂತೂ ಇಲ್ಲ, ಯಾವ್ದಾದ್ರೂ ಸರ್ಕಾರಿ ಸ್ಕೂಲಲ್ಲಿ ಹಾಕೋಣ ಅಂತಂದ್ರೆ ಯಾವ್ದು ಹತ್ರವಿಲ್ಲ. ಅದಕ್ಕೆ ಇವರು ನನ್ ಜೊತೆನೆ ಸೇರಿ ಕೆಲಸ ಮಾಡ್ತಾ ಇದ್ದಾರೆ. ಚೈಲ್ಡ್ ಲೇಬರ್ ಕಾನೂನಿನ ಪ್ರಕಾರ ಅಪರಾಧ, ಆ ವಿಷಯ ನಿಮಗೆ ಗೊತ್ತಿಲ್ವಾ? ಅಯ್ಯೋ, ಅವ್ರನ್ನೇನು ಕಷ್ಟ ಕೊಡ್ತಾ ಇಲ್ಲ ರೀ, ಬಂದವರಿಗೆ panipuri ಕೊಟ್ಟು ದುಡ್ಡು ತಗೋತಾ ಇರ್ತಾರೆ ಅಷ್ಟೇ. ನಿನ್ ಗಂಡ ಏನ್ ಮಾಡ್ತಾ ಇರ್ತಾರೆ? ಅವರು ಆರೋಗ್ಯ ಸ್ವಲ್ಪ ಚೆನ್ನಾಗಿಲ್ಲ ರೀ, ಅದಕ್ಕೆ ನಾನೀಗ ಕುಟುಂಬನ ಕಳೀತಾ ಇದ್ದೀನಿ. ನನ್ಗೆ ಮಕ್ಕಳು ಇಲ್ಲ, ನಿಮ್ ಮೂವರು ಮಕ್ಕಳು ತುಂಬಾ ಅಂದವಾಗಿದ್ದಾರೆ. ನಿಮ್ಗಿಬ್ಬರು ಹೆಣ್ಮಕ್ಳಿದ್ದಾರಲ್ಲ, ಅವರಲ್ಲಿ ಒಂದು ಹೆಣ್ಮಗುನ ನಂಗೆ ದತ್ತ ಕೊಡ್ತೀರಾ? ಆ ಮಾತು ಕೇಳುತ್ತಲೇ Anamika ಒಂದು ಕ್ಷಣ ಕೂಡ ಆಲೋಚಿಸದೆ, ಒಂದು ಮಗು ಅಂತೂ ಕೊಡಲ್ಲ ರೀ, ಮೂರು ಮಕ್ಕಳನ್ನು ತಕೊಂಡೋಗಿ. ನಿಮಗೆ ಆಸ್ತಿ ಪಾಸ್ತಿ ಎಲ್ಲ ಚೆನ್ನಾಗಿದ್ಯಾ? ನಮ್ಮದು ಬಹಳ ದುಡ್ಡಿರುವ ಕುಟುಂಬ, ಮಕ್ಕಳನ್ನು ನಾನು ಚೆನ್ನಾಗಿ ನೋಡ್ಕೋತೀನಿ. ಅಂದ್ರೆ ಮೂವರನ್ನು ಕರ್ಕೊಂಡು ಹೋಗಿ. ನಿಜವಾಗಿನಾ? ಮತ್ತೆ ನಿಮ್ಮ ಮಕ್ಕಳು ನಿಮ್ಗೆ ಬೇಕು ಅಂತ ಹಠ ಮಾಡಿ ನೀವು ಬಂದು ತಗೊಂಡು ಹೋಗಲ್ವಲ್ಲ? ಇಲ್ಲ, ಹಾಗೆ ಮಾಡಲ್ಲ. ಆದ್ರೆ ತಿಂಗಳಿಗೆ ಒಂದು ಸಲವಾದ್ರೂ ನೋಡೋದಕ್ಕೆ ಬರ್ತೀನಿ, ಅದು ಕೂಡ ನಿಮಗೆ ಅಭ್ಯಂತರವಿಲ್ಲದಿದ್ರೆ. ಅದಕ್ಕೆ ಶಾಂತಿ ಸರಿ ಅನ್ನುತ್ತಾಳೆ. ಆಗಿಂದಾಗಲೇ ಶಾಂತಿ ತನ್ನ ಡ್ರೈವರ್ ಹತ್ತಿರ ದತ್ತಕ್ಕೆ ತೆಗೆದುಕೊಳ್ಳಬೇಕಾದ ಕಾನೂನಿನ ರೀತಿಯ ಪೇಪರ್ಗಳನ್ನೆಲ್ಲ ತರಿಸಿ ಅನಾಮಿಕಳ ಕೈಯಲ್ಲಿ ಸೈನ್ಗಳನ್ನು ಹಾಕಿಸಿಕೊಂಡು ಆ ಮಕ್ಕಳನ್ನು ಕರ್ಕೊಂಡು ಹೋಗ್ತಾಳೆ. Anamika ತನ್ನ ಮನಸ್ಸನ್ನು ಕಲ್ಲು ಮಾಡ್ಕೊಂಡು ಮನೆಗೆ ಹೋಗ್ತಾಳೆ. ಮನೆಯಲ್ಲಿರುವ ಅತ್ತೆ ಶಾರದಾ, ಏನಮ್ಮ Anamika, ಮಕ್ಕಳಲ್ಲಿ? ಅತ್ತೆ, ಮಕ್ಕಳನ್ನ ಶಾಂತಿ ಅನ್ನೋರಿಗೆ ದತ್ತ ಕೊಟ್ಟೆ. ತಿಂಗಳಿಗೆ ಒಂದು ಸಲ ಮಾತ್ರನೇ ಅಲ್ಲಿಗೆ ಹೋಗಿ ನಾವು ನಮ್ಮ ಮಕ್ಕಳನ್ನ ನೋಡೋದಕ್ಕೆ ಅವಕಾಶವಿದೆ. ಆ ಮಾತು ಕೇಳುತ್ತಲೇ ಶಾರದ ಬಹಳ ಆಶ್ಚರ್ಯದಿಂದ, ಏನಮ್ಮ ನೀನ್ ಹೇಳ್ತಾ ಇರೋದು ಎಂದು ಕೇಳುತ್ತಾಳೆ. ಹೌದು ಅತ್ತೆ, ನಾನು ಹೇಳೋದ್ ನಿಜನೇ. ಆ ಮಾತು ಕೇಳುತ್ತಲೇ ಶಾರದ ಅಳುತ್ತಾ, ಯಾಕೆ ಅಂತ ಕೆಲ್ಸ ಮಾಡ್ದೆ, ಮಕ್ಕಳನ್ನ ಯಾಕೆ ಕೊಟ್ಟೆ, ಅವ್ರು ಎಲ್ಲಿಗೆ ಹೋಗಿದ್ದಾರೆ ಎಂದು ಅಳುತ್ತಾ ಇರುವಾಗ ಒಳಗಡೆ ಇರುವ ಗಂಡ ರಮೇಶ್ ಹೊರಗೆ ಬಂದು ಏನ್ ನಡೀತು ಅಂತ ಕೇಳ್ತಾನೆ. ಶಾರದಾ ನಡೆದ ವಿಷಯ ಹೇಳುತ್ತಾಳೆ. ಆಗ ರಮೇಶ್ ಕೋಪದಿಂದ, ಯಾರನ್ ಕೇಳಿ ನೀನು ಮಕ್ಕಳನ್ನ ದತ್ತ ಕೊಟ್ಟೆ? ಮರ್ಯಾದೆಗೆ ಹೋಗಿ ಮಕ್ಕಳನ್ನ ಕರ್ಕೊಂಬಾ. ನಿಂಗೆ ಮಕ್ಕಳ ಬಗ್ಗೆ ಕೇಳುವ ಅರ್ಹತೆ ಇಲ್ಲ. ನೀನು ಕುಟುಂಬನ ಪೋಷಿಸ್ತಾ ಇಲ್ಲ, ನಾನು ಕುಟುಂಬನ ಪೋಷಿಸ್ತಾ ಇದ್ದೀನಿ. ಹಗಲು ಅನ್ನೋದೇ ರಾತ್ರಿ ಅನ್ನೋದೇ panipuri ಮಾರ್ಕೊಂಡು ದುಡ್ಡು ಸಂಪಾದಿಸ್ತಾ ಇದ್ದೀನಿ. ನೀವು ಖಾಲಿಯಾಗಿ ಮನೇಲಿದ್ದೀರಾ. ನಿಮ್ಗೆ ಯಾವಾಗಲಾದ್ರೂ ಆ ಮಕ್ಕಳಿಗೆ ಹೊಟ್ಟೆ ತುಂಬಾ ಅನ್ನ ಹಾಕ್ಬೇಕು ಅನ್ಸಿತ್ತಾ? ನೀವು ತಂದೆಯಾಗಿ ವಿಫಲ ಆಗಿದ್ದೀರಾ. ನೀವು ನಿಜಕ್ಕೂ ಮಕ್ಕಳ ಬಗ್ಗೆ ಮಾತಾಡ್ಬೇಡಿ. ಯಾಕಮ್ಮ Anamika ಇಷ್ಟು ಕಠಿಣವಾದ ನಿರ್ಣಯ ತಗೊಂಡೆ? ಅತ್ತೆ, ಮಕ್ಕಳು ನನ್ನಿಂದ ಹೋಗ್ಬೇಕಾದ್ರೆ ದೊಡ್ಡ ದೊಡ್ಡದಾಗತ್ರು. ಆದ್ರೆ ನಾನು ಅವ್ರಿಗೆ ಒಂದೇ ವಿಷಯ ಹೇಳ್ದೆ ಅಷ್ಟೇ, ಅವರು ಅಳು ನಿಲ್ಸಿದ್ರು. ಏನ್ ಹೇಳ್ದೆ ಗೊತ್ತಾ ಎಂದು Anamika ಮಕ್ಕಳಿಗೆ ಏನು ಹೇಳಿದ್ದಾಳೋ ಅತ್ತೆಗೆ ಹೇಳುತ್ತಾಳೆ. ಅಮ್ಮ, ನಿನ್ನನ್ ಬಿಟ್ಟು ನಾವು ಎಲ್ಲಿಗೂ ಹೋಗಲ್ಲಮ್ಮ. ಹೌದು ಅಮ್ಮ, ನಾವ್ ಎಲ್ಲಿಗೂ ಹೋಗಲ್ಲ, ನಿನ್ ಜೊತೆನೇ ಇರ್ತೀವಿ. ಅಮ್ಮ, ನಾವು ಹೋಗಲ್ಲಮ್ಮ, ನಮ್ಮನ್ ಹೊಸ ಅಮ್ಮನ ಹತ್ರ ಕಳಿಸ್ಬೇಡ ಅಮ್ಮ.
ನಿಮ್ಮ ಮೂವರಿಗೂ ನಾನೊಂದು ವಿಷಯ ಹೇಳ್ತೀನಿ. ನೀವು 4 ದಿನದ ಹಿಂದೆ ಹಸುವೆ ಹಸುವೆ ಅಂದ್ರಲ್ಲ, ನಮ್ಮ ಹತ್ರ ಏನೋ ತಿನ್ನೋದಕ್ಕೆ ಏನೂ ಇಲ್ಲ, ಅಂತಹ ಪರಿಸ್ಥಿತಿ ಅಲ್ಲಿ ಬರಲ್ಲಮ್ಮ. ಹೊಟ್ಟೆ ತುಂಬಾ ಊಟ ಸಿಕ್ಕತ್ತೆ. ನೀವು ಓದ್ಕೋಬೇಕು ಅನ್ಕೋತಿದ್ದೀರಲ್ಲ, ಈ ಹೊಸ ಅಮ್ಮ ನಿಮ್ಗೆ ಓದಿಸ್ತಾಳೆ, ನೀವು ಅಂದುಕೊಂಡ ಕನಸನ್ನ ನೆರವೇರಿಸ್ತಾಳೆ. ಈಗ ಹೇಳಿ, ಅಮ್ಮ ಬೇಕಾ ಆಶ್ರಯ ಬೇಕಾ ಅಂತ ಒಂದು ಮಾತು ಕೇಳಿದೆ ಅಷ್ಟೇ, ಅವರು ಅಳು ನಿಲ್ಸಿದ್ರು. ಆ ಚಿಕ್ಕ ಮಕ್ಕಳ ಕಣ್ಣ ಮುಂದೆ ಅಮ್ಮನ ಪ್ರೇಮ ನೆನಪಿಗೆ ಬರ್ಲಿಲ್ಲ. ಅವರ ಆಶ್ರಯದ ಮುಂದೆ ಇದೆಲ್ಲ ಬಹಳ ಕೀಳಾಗಿ ಅನಿಸ್ತು ಎಂದು ಬಹಳ ದುಃಖದಿಂದ ಹೇಳುತ್ತಾಳೆ Anamika. ನಂಗೇನು ಮಾತಾಡ್ಬೇಕು ಅಂತ ಅರ್ಥವಾಗ್ತಿಲ್ಲ. ಅರೆ, ಇದೆಲ್ಲ ನಿನ್ನಿಂದ ಕಣೋ. ಯಾವ ಕೆಲ್ಸನೂ ಮಾಡದೆ ಮನೇಲಿ ಖಾಲಿಯಾಗಿ ಕುತ್ಕೊಂಡು ಹೀಗೆ ಮಾಡಿದೀಯ ನೀನು. ನಿಮ್ಮ ಅಪ್ಪ ಬದುಕಿದ್ದಾಗ ಯಾವಾಗ ಕೂಡ ನಮ್ಮ ಮನೇಲಿ ಇಂತಹ ಪರಿಸ್ಥಿತಿನೇ ಬಂದಿಲ್ಲ. ತಿನ್ನೋದು ಕೂಡ ಏನು ಇಲ್ಲದ ಹಾಗೆ ಮಾಡ್ದೆ. ಆ ಮಾತಿಗೆ ಅವನೇನು ಮಾತನಾಡದೆ ಅಲ್ಲಿಂದ ಹೊರಟು ಹೋಗುತ್ತಾನೆ. ಅತ್ತೆ, ಯಾವ ತಾಯಿಯಾದ್ರೂ ತನ್ನ ಮಕ್ಕಳು ಸಂತೋಷವಾಗಿರ್ಬೇಕು ಅಂತ ಕೋರ್ಕೋತಾಳಲ್ಲ, ಅವರು ಸಂತೋಷನ ಕೋರ್ಕೊಂಡೆ ನಾನು ಹೀಗೆ ಮಾಡ್ದೆ. ಅವರು ಅಲ್ಲಿ ಚೆನ್ನಾಗಿ ಓದ್ಕೋತಾರೆ, ಒಳ್ಳೆ ಬಟ್ಟೆ, 3 ಹೊತ್ತು ಊಟ ಇರುತ್ತೆ. ಅವರು ಯಾವತ್ತು ಮೂವರು ಕೇಳ್ತಾ ಇರ್ತಾರಲ್ಲ. ಅತ್ತೆ, ಚೆನ್ನಾಗಿ ಓದ್ಕೊಂಡು ಚೆನ್ನಾಗಿ ದುಡ್ಡು ಸಂಪಾದಿಸಿ ನಿಮ್ಮನ್ ಚೆನ್ನಾಗಿ ನೋಡ್ಕೋತೀನಿ ಅಂತಾರಲ್ಲ, ಅವರು ಓದ್ಕೊಂಡು ಒಳ್ಳೆ ಉದ್ಯೋಗ ಮಾಡದೆ ನನಗೆ ಬೇಕು ಅತ್ತೆ. ನಾನು ಮಾಡಿದ್ದು ತಪ್ಪೋ ಒಪ್ಪೋ ನನಗ್ ಗೊತ್ತಿಲ್ಲ, ಆದ್ರೆ ಒಂದು ತಾಯಿಯಾಗಿ ಆಲೋಚಿಸಿ ಅವರಿಗೆ ಸರಿಯಾದ ಮಾರ್ಗ ತೋರಿಸ್ಬೇಕು ಅಂದ್ಕೋತಾ ಇದ್ದೀನಿ ಎಂದು ಅಳುತ್ತಾ ಒಳಗಡೆಗೆ ಹೋಗುತ್ತಾಳೆ Anamika. ಶಾರದ ಕೂಡ ಏನು ಮಾಡದೆ ದುಃಖ ಪಡುತ್ತಾಳೆ. ಹಾಗೆ ಆ ದಿನ ಕಳೆದು ಹೋಗುತ್ತದೆ. ಆ ಮಾರನೇ ದಿನ ಸಾಯಂಕಾಲ ಯಾವತ್ತಿನ ಹಾಗೆ Anamika, ಬರ್ಬೇಕಮ್ಮ ಬರ್ಬೇಕು, ಬಿಸಿ ಬಿಸಿ ತಾಜಾ ತಾಜಾ panipuri ಬರ್ಬೇಕಮ್ಮ ಬರ್ಬೇಕು ಎಂದು panipuri ಮಾರುತ್ತಾ ಇರ್ತಾಳೆ. ಆಗ ಒಂದೇ ಸಲಕ್ಕೆ ಅವಳ ಮಕ್ಕಳು ನೆನಪಿಗೆ ಬರ್ತಾರೆ ಅನಾಮಿಕಳಿಗೆ. ಆದ್ರೆ Anamika ತನ್ನ ದುಃಖವನ್ನು ನುಂಗಿಕೊಂಡು ವ್ಯಾಪಾರ ಮಾಡ್ಕೋತಾ ಇರ್ತಾಳೆ. ಸ್ವಲ್ಪ ಸಮಯದ ನಂತರ ಅವಳ ಮೂವರು ಮಕ್ಕಳು ಅಲ್ಲಿಗೆ ಬರುತ್ತಾರೆ. ಅವರನ್ನು ನೋಡಿ Anamika, ನೀವೇನೋ ಇಲ್ಲಿಗೆ ಬಂದಿದ್ದೀರಾ? ಹೊಸ ಅಮ್ಮ ನಮ್ಮನ್ನ ಕರ್ಕೊಂಡ್ ಬಂದಿದ್ದಾಳೆ ಎಂದು ಹರೀಶ್ ಹೇಳುತ್ತಾನೆ. ಆಗ ಶಾಂತಿ ಅಲ್ಲಿಗೆ ಬಂದು, Anamika, ನಂಗೆ ದಿನಾನು panipuri ತಿನ್ನೋದು ಅಂದ್ರೆ ತುಂಬಾ ಇಷ್ಟ. ಅದಕ್ಕೆ ನಾನು ಮಳೆ ಬಂದ್ರು ಆ ದಿನ ಅಲ್ಲಿಗೆ ಬಂದು ತಿಂದೆ. ದಿನಾನೂ ಇಲ್ಲಿಗೆ ಬರ್ತೀನಿ, ನಿನ್ ಮಕ್ಕಳನ್ನು ಕೂಡ ಕರ್ಕೊಂಡ್ ಬರ್ತೀನಿ. ನೀನು ತಿಂಗಳಿಗೆ ಒಂದು ಸಲ ಬರಬೇಕಾದ ಅಗತ್ಯ ಕೂಡ ಇಲ್ಲ. ದಿನವೂ ಇಲ್ಲಿ ಬಂದು ನಿನ್ ಜೊತೆ ಮಾತಾಡಿ ನಿನಗೆ ಸಹಾಯ ಮಾಡಿ ಹೋಗ್ತೀನಿ. ದಿನಕ್ಕೆ 2 ಗಂಟೆ ನಾನು ಇಲ್ಲೇ ಇರ್ತೀನಿ. ಆ ಮಾತನ್ನು ಕೇಳಿದ Anamika, ಶಾಂತಿಯವರೇ, ನೀವು ತುಂಬಾ ಒಳ್ಳೆಯವರಾಗಿದ್ದೀರಾ. ನಿಮ್ಮ ಸಹಾಯನ ನಾನು ಯಾವತ್ತೂ ಮರ್ತು ಹೋಗೋದಿಲ್ಲ. ನನ್ನ ಹತ್ರ ಏನಿದೆ, ನೀವು ಮಾಡಿದ್ದಕ್ಕಿಂತ ನಾನ್ ಮಾಡಿದ್ದು ಬಹಳ ಚಿಕ್ಕ ಕೆಲಸ. ಮೊದಲು ನಂಗೆ panipuri ಕೊಡು ಎಂದು ಹೇಳಿ panipuri ಕೇಳುತ್ತಾಳೆ ಶಾಂತಿ. Anamika ಶಾಂತಿಗೆ ಮಕ್ಕಳಿಗೆ panipuri ಕೊಡುತ್ತಾಳೆ. ಅವರು ತಿಂತಾ ಇರ್ತಾರೆ. ಆ ನಂತರ ಶಾಂತಿ ಅನಾಮಿಕಳ ಜೊತೆ ಮಾತನಾಡುತ್ತಾ, Anamika, ನಿನ್ನ ಕುಟುಂಬದ ಪರಿಸ್ಥಿತಿ ನಂಗೆ ಏನು ಅಂತ ಪೂರ್ತಿಯಾಗಿ ಅರ್ಥವಾಗಿದೆ. ನಿನ್ನ ಕುಟುಂಬದಿಂದ ನಾನು ಪೂರ್ತಿಯಾಗಿ ತಿಳಿದುಕೊಂಡಿದ್ದೀನಿ. ನಿನ್ನ ಗಂಡ ಕುಡಿತಕ್ಕೆ ಬಿದ್ದು ಯಾವಾಗಲೂ ಕುಡಿದು ಆಫೀಸ್ಗೆ ಹೋಗ್ತಾ ಇದ್ರು ಅಂತ ಅವನನ್ನ ಕೆಲ್ಸದಿಂದ ತೆಗ್ದಿದ್ದಾರೆ. ಆಗಿನಿಂದ ಅವನು ಖಾಲಿಯಾಗೇ ಇದ್ದಾನೆ, ಹೌದಾ ಅಲ್ವಾ? ಆ ಮಾತಿಗೆ Anamika ಆಶ್ಚರ್ಯ ಹೋಗುತ್ತಾಳೆ. ಈ ವಿಷಯವೆಲ್ಲ ನಿಮಗೆ ಹೇಗೆ ತಿಳಿತು ರೀ?
ಅವನನ್ನ ಕೆಲಸದಿಂದ ತೆಗ್ದಾಕಿದ್ದು ಯಾರೋ ಅಲ್ಲ, ನಾನೇ. ಅವನು ನಮ್ಮ ಆಫೀಸಲ್ಲೇ ಕೆಲಸ ಮಾಡ್ತಾ ಇದ್ದ. ಈ ವಿಷಯಗಳೆಲ್ಲ ನಾನು ನಿನ್ನೆ ತಿಳ್ಕೊಂಡೆ. ಆ ಮಾತಿಗೆ Anamika ಏನು ಮಾತನಾಡದೆ ಹಾಗೆ ಇರುತ್ತಾಳೆ. ತಪ್ಪು ಮಾಡಿದ್ದು ನೀನಲ್ಲ, ನಿನ್ನ ಗಂಡ. ಮೌನವಾಗಿ ಇರಬೇಕಾಗಿದ್ದು ಅವನು, ತಲೆ ತಗ್ಗಿಸಬೇಕಾಗಿದ್ದು ಕೂಡ ಅವನೇ, ನೀನಲ್ಲ. ನಿನ್ನ ಮಕ್ಕಳನ್ನು ಬದುಕಿಸಲಿಕ್ಕಾಗಿ ನೀನು panipuri ಗಾಡಿ ಇಟ್ಕೊಂಡಿದ್ಯಾ, ಆ ದುಡ್ಡಿನಿಂದ ಕುಟುಂಬವನ್ನ ಸಾಕ್ತಾ ಇದ್ದೀಯಾ. ತಾಯಿಯಾಗಿ ನೀನು ಸಕ್ಸಸ್ ಆಗಿದ್ಯಾ, ತಂದೆಯಾಗಿ ಅವನು ಸೋತೋಗಿದ್ದಾನೆ. ದುಃಖ ಪಡಬೇಡ, ನಿನ್ಗೆಲ್ಲ ಒಳ್ಳೇದೇ ಆಗುತ್ತೆ. ಅದಕ್ಕೆ Anamika ಸರಿ ಎಂದು ಅನ್ನುತ್ತಾಳೆ. ಹೀಗೆ ದಿನಗಳು ಕಳೆಯುತ್ತಾ ಇರುತ್ತದೆ. ಶಾಂತಿ ತನ್ನ ಆಫೀಸಲ್ಲಿ ಅನಾಮಿಕಳಿಗೆ ಅಲ್ಲಿಯೇ ಒಂದು ಚಿಕ್ಕ ಕೆಲಸ ಕಲ್ಪಿಸುತ್ತಾಳೆ. ಆ ಕೆಲಸ ಮಾಡಿಕೊಳ್ಳುತ್ತಲೇ ಸಾಯಂಕಾಲ panipuri ಮಾರ್ಕೋತಾ ಎರಡು ಕೈಯಿಂದಲೂ ಸಂಪಾದಿಸುತ್ತಾ ಇರುತ್ತಾಳೆ Anamika. ದಿನ ಕಳೆಯುತ್ತಾ ಇರುತ್ತದೆ. Anamika ಕಷ್ಟಪಡ್ತಾ ಇದ್ರೆ ಆ ಬಂದ ದುಡ್ಡನ್ನು ರಮೇಶ್ ಖರ್ಚು ಮಾಡ್ತಾ ಇರ್ತಾನೆ. ಅದು ಹಿಡಿಸದ ತಾಯಿ ಶಾರದ ಕೋಪದಿಂದ, ಅರೇ, ಹೆಂಡತಿ ಸಂಪಾದನೆ ಮೇಲೆ ತಿಂತಾ ಇದೆಯಲ್ಲ, ನಿಜಕ್ಕೂ ನೀನು ಮನುಷ್ಯನಾ? ಅದೇನಮ್ಮ ಹಾಗ್ ಮಾತಾಡ್ತಾ ಇದ್ಯಾ? ನಾನು ಮನುಷ್ಯ ಅಲ್ದಿದ್ರೆ ನಿನ್ ಹೋಟೆಲ್ ಯಾಕೆ ಹುಡ್ತೀನಿ? ಆದ್ರೂ ನಾನ್ ಮಾಡ್ತಾರೋ ತಪ್ಪೇನೋ? ಮೊನ್ನೆವರೆಗೂ ನಾನು ಸಂಪಾದಿಸಿದ್ರೆ ನೀವೆಲ್ಲ ಕೂತ್ಕೊಂಡ್ ತಿಂದ್ರಲ್ಲ. ಉದ್ಯೋಗ ಪುರುಷ ಲಕ್ಷಣ ಕಣೋ, ಅದು ತಿಳಿಯದೆ ನೀನ್ ಹೀಗೆ ಇಷ್ಟ ಬಂದಾಗೆ ಮಾತಾಡ್ತಾ ಇದ್ಯಾ? ಓ, ಅದೆಲ್ಲ ಹೇಳೋದಕ್ ಚೆನ್ನಾಗೇ ಇರುತ್ತೆ. ನನ್ಗೆ ಕೋಪ ಬರ್ಸ್ಬೇಡಮ್ಮ, ನನ್ಗೆ ತುಂಬಾ ತಲೆನೋವ್ತಾ ಇದೆ ಎಂದು ಒಳಗಡೆಗೆ ಹೊರಟು ಹೋಗುತ್ತಾನೆ. ಶಾರದ ಏನೋ ಮಾತನಾಡದೇ ಇರುತ್ತಾಳೆ. ಸ್ವಲ್ಪ ಸಮಯದ ನಂತರ Anamika ಅಲ್ಲಿಗೆ ಬರುತ್ತಾಳೆ. Anamika ಮನೆಯನ್ನು ನೋಡಿ ಆಶ್ಚರ್ಯ ಹೋಗ್ತಾಳೆ. ಯಾಕೆಂದರೆ ಅತ್ತೆ ಎಲ್ಲ ಬಟ್ಟೆಗಳನ್ನು ಜೋಡಿಸಿಟ್ಟಿರುತ್ತಾರೆ. ನಾವು ಈ ಮನೆಯನ್ನ ಬಿಟ್ಟು ಹೊರಟು ಹೋಗ್ತಾ ಇದ್ದೀವಲ್ಲ, ಹೊರಟೋಗೋಣ. ಅತ್ತೆ, ಏನ್ ಮಾತಾಡ್ತಾ ಇದ್ದೀರಾ ನೀವು? ನಿಮ್ ಮಗನ ಬಿಟ್ಟು ಹೋಗೋಣ ಅಂತ ಇದ್ದೀರಾ? ನಾವಿಲ್ಲದೆ ಅವ್ರು ಹೇಗೆ ಬದುಕ್ತಾರೋ? ಬದುಕ್ತಿದ್ರೆ ಸಾಯ್ತಾನೆ ಅಂತ ಅವನು ಇದ್ರು ಒಂದೇ ಇಲ್ದಿದ್ರು ಒಂದೇ. ಅತ್ತೆ, ದಯವಿಟ್ಟು ಹಾಗೆ ಮಾತಾಡ್ಬೇಡಿ. ತಾಯಿ ಮಗನ ಮೇಲೆ ಪ್ರೇಮ ತೋರಿಸಬೇಕು ಹೊರತು ಶಾಪನಾರ್ಥ ಕೊಡಬಾರ್ದು. ತಥಾಸ್ತು ದೇವತೆಗಳು ತಥಾಸ್ತು ಅಂತಾರೆ. ತಾಯಿ ಶಾಪ ಒಳ್ಳೇದಲ್ಲ ಅತ್ತೆ. ನಾನು ಬದುಕಿರುವವರೆಗೂ ಅವನನ್ನ ನಾನ್ ನೋಡ್ಕೋತೀನಿ. ಯಾವುದೊಂದು ದಿನ ಅವರು ಖಚಿತವಾಗಿ ಬದಲಾಗ್ತಾರೆ, ಆ ನಂಬಿಕೆ ನನಗಿದೆ. ಅಲ್ಲಿವರೆಗೂ ನಾನು ಅವನ ಜೊತೆಗೆ ಸೇರಿ ಇರ್ತೀನಿ. ದಯವಿಟ್ಟು ನನ್ಗೆ ಕಷ್ಟ ಕೊಡ್ಬೇಡಿ ಅತ್ತೆ ಎಂದು ಅಳುತ್ತಾ ಒಳಗಡೆಗೆ ಹೋಗುತ್ತಾಳೆ. ಅದೆಲ್ಲ ನೋಡ್ತಾ ಇರುವ ರಮೇಶ್ ಬಹಳ ದುಃಖ ಪಡುತ್ತಾನೆ. ಹೆತ್ತ ತಾಯಿ ಏನೋ ಬೇಡ ಅಂತ ಇದ್ದಾಳೆ, ಕಟ್ಕೊಂಡ ಹೆಂಡತಿ ಏನೋ ಬೇಕು ಅಂತ ಇದ್ದಾಳೆ. ಅವ್ರಿಗೆ ಕಷ್ಟ ಕೊಟ್ಟು ನಾನು ಯಾವ ಸುಖದಿಂದ ಇರ್ತೀನಿ ಎಂದು ಅಳುತ್ತಾ ಇರುತ್ತಾನೆ. ಹಾಗೆ ದಿನ ಕಳೆಯುತ್ತದೆ. ಆ ಮಾರನೇ ದಿನ ಬೆಳಿಗ್ಗೆ ರಮೇಶ್ ಆಫೀಸ್ಗೆ ಹೋಗ್ತಾನೆ. ಶಾಂತಿ ಜೊತೆ ಮಾತಾಡ್ತಾನೆ. ಮೇಡಮ್, ನನ್ನನ್ನು ಕ್ಷಮಿಸ್ಬಿಡಿ, ನಾನು ಬಹಳ ದೊಡ್ಡ ತಪ್ಪು ಮಾಡಿದೆ. ಇನ್ಮೇಲಿಂದ ಯಾವತ್ತೂ ಕೂಡ ಆಫೀಸ್ಗೆ ಕುಡಿದು ಬರಲ್ಲ. ನನ್ನ ಹೆಂಡತಿ ಮಕ್ಕಳನ್ನ ನಾನು ಚೆನ್ನಾಗಿ ನೋಡ್ಕೋತೀನಿ. ದಯವಿಟ್ಟು ನಮ್ಮ ಮಕ್ಕಳನ್ನು ನಮಗೆ ತಿರುಗಿ ಕೊಡಿ. ಹಾಗೆ ನನ್ನ ಕೆಲಸ ಕೂಡ ನನಗೆ ಕೊಡಿ. ಇದು ನಾನು ಪೂರ್ತಿಯಾಗಿ ಬದಲಾದ ಮೇಲೆ ಕೇಳ್ತಾ ಇದ್ದೀನಿ. ನಿಮ್ಮ ಕಾಲು ಹಿಡ್ಕೋತೀನಿ ಎಂದು ಅಳುತ್ತಾ ಬೇಡಿಕೊಳ್ಳುತ್ತಾನೆ. ಆ ಮಾತಿಗೆ ಶಾಂತಿ ಅವನ ಮೇಲೆ ಕರುಣೆ ತೋರಿಸುತ್ತಾಳೆ. ಸರಿ, ನಾನು ನಿಂಗೆ ಕೆಲಸವೇನೋ ಈಗ ಕೊಡ್ತೀನಿ. ಮಕ್ಕಳ ವಿಷಯ ಅಂತೂ ನನಗೆ ನಿನ್ನ ಮೇಲೆ ಪೂರ್ತಿ ನಂಬಿಕೆ ಬಂದ ಮೇಲೆ ನಿನ್ನ ಮಕ್ಕಳನ್ನ ನಿನ್ನ ಹತ್ತಿರಗೆ ಕಳಿಸ್ತೀನಿ. ಅದಕ್ಕೆ ಅವನು ಸರಿ ಅಂತ ಅನ್ನುತ್ತಾನೆ. ಇನ್ನು ಆ ದಿನದಿಂದ ರಮೇಶ್ ಕುಡಿತ ಬಿಟ್ಟು ಕೆಲಸ ಮಾಡ್ಕೋತಾ ಇರ್ತಾನೆ. ಅದು ತಿಳಿದುಕೊಂಡ ರಮೇಶನ ಕುಟುಂಬ ಬಹಳ ಸಂತೋಷ ಪಡುತ್ತದೆ.
ಗಂಡ ಹೆಂಡತಿಯರಿಬ್ಬರು ಸೇರಿ ಕೆಲಸ ಮಾಡ್ಕೋತಾನೆ ಸಾಯಂಕಾಲವಾಗುತ್ತಲೇ panipuri ಗಾಡಿ ಇಟ್ಕೊಂಡು ಅದನ್ನ ನಡೆಸುತ್ತಾ ಮತ್ತಷ್ಟು ಹೆಚ್ಚು ದುಡ್ಡನ್ನು ಸಂಪಾದಿಸುತ್ತಾ ಇರುತ್ತಾರೆ. ಹೀಗೆ ದಿನಗಳು ಕಳೆಯುತ್ತಾ ಇರುತ್ತದೆ. ಶಾಂತಿಗೆ ರಮೇಶನ ಮೇಲೆ ನಂಬಿಕೆ ಬಂದ ತಕ್ಷಣ ಮಕ್ಕಳನ್ನು ಅವರ ಹತ್ರಕ್ಕೆ ಕಳಿಸ್ತಾಳೆ. ಅದನ್ನು ನೋಡಿ ಅವರು ಮತ್ತಷ್ಟು ಸಂತೋಷಿಸುತ್ತಾರೆ. ಇನ್ನು ರಮೇಶ್ Anamika ಇಬ್ಬರು ಕಷ್ಟಪಟ್ಟು ದುಡ್ಡು ಸಂಪಾದಿಸುತ್ತಾ ಮಕ್ಕಳನ್ನು ಓದಿಸುತ್ತಾ ಮುಂದಕ್ಕೆ ಸಾಗಿ ಹೋಗ್ತಾ ಇರ್ತಾರೆ. ಇದು ಇಂದಿನ ಕತೆ. ಮತ್ತೊಂದು ಆಸಕ್ತಿಕರವಾದ ಕತೆ ಜೊತೆ ಮತ್ತೆ ಸೇರೋಣ. ಅಲ್ಲಿವರೆಗೂ ವಿರಾಮ. ನಮಸ್ತೆ. ಶಾರದಾ ಬೆಳಿಗ್ಗೆ ಎದ್ದು ಆ ಕಡೆ ಈ ಕಡೆ ನೋಡ್ತಾ ಇರ್ತಾಳೆ. ಆಗ ಪ್ರಸಾದ್ ಅಲ್ಲಿಗೆ ಬರ್ತಾನೆ. ಏನೇ ಗಾಬರಿಯಿಂದ ತಿರುಗ್ತಾ ಇದೀಯಾ, ಏನ್ ಬೇಕು? ಎಲ್ಲಿ ನಮ್ಮ ಸೊಸೆಂದ್ರು ಕಾಣಿಸ್ತಾ ಇಲ್ಲ ಅಂತ ನೋಡ್ತಾ ಇದ್ದೀನಿ ರೀ. ಇಷ್ಟು ಬೆಳಿಗ್ಗೆನೆ ಎಲ್ಲಿಗೆ ಹೋಗಿದಾರೋ? ಇದಕ್ಕೂ ಮೊದ್ಲು ಮಾಡಿ ಮೇಲೆ ಹೋಗಿದ್ದಾರೆ. ನಾನು ಏನೋ ಕೇಳೋಣ ಅಂತ ಅನ್ಕೊಂಡೆ ಹೊರತು ಇಷ್ಟರಲ್ಲಿ ಫೋನ್ ಬಂತು ಅಂತ ನಾನ್ ಪಕ್ಕಕ್ಕೆ ಹೋದೆ. ಇಷ್ಟು ಮಳೆನಲ್ಲಿ ಮೇಲ್ಗಡೆ ಏನ್ ಮಾಡ್ತಾ ಇದ್ದಾರೆ ಎಂದು ಅಲ್ಲಿ ನಿಂತುಕೊಂಡು ಸೊಸೆಯರನ್ನು ಕರೀಲಿಕ್ಕೆ ಶುರು ಮಾಡುತ್ತಾಳೆ. ಆಕೆ ಎಷ್ಟು ಕರೆದರೂ ಮಾತನಾಡದೇ ಇದ್ದಿದ್ದರಿಂದ ಕೊಡೆ ಹಿಡಿದುಕೊಂಡು ಮಾಡಿ ಮೇಲೆ ಹೋಗ್ತಾರೆ. ಅಲ್ಲಿ ವಾರಗಿತ್ತಿಯರಿಬ್ಬರು ಕೂಡ ಕೊಡೆ ಹಿಡಿದುಕೊಂಡು ಸಂಡಿಗೆ ಹಾಕ್ತಾ ಇರ್ತಾರೆ. ಏನ್ ಮಾಡ್ತಾ ಇದ್ದೀರಾ ನೀವಿಬ್ರು? ಮಳೆಲೆ ಯಾರಾದ್ರೂ ಸಂಡಿಗೆ ಹಾಕ್ತಾರಾ? ಮಳೆ ಬರ್ತಿದೆ ಆದ್ರಿಂದ ಕೊಡೆ ಹಿಡ್ಕೊಂಡು ಸಂಡಿಗೆ ಹಾಕ್ತಿದೀವಿ ಅತ್ತೆ. ನೀವು ಕೂಡ ಬನ್ನಿ ಅತ್ತೆ, ನೀವು ಕೂಡ ಬಂದ್ರೆ ಬೇಗನೆ ಕೆಲ್ಸ ಆಗಿ ಹೋಗುತ್ತೆ. ಅರೇ, ಇಂಥ ಹುಚ್ಚರನ್ನ ನಾನ್ ಹೇಗೆ ಮನೆಗ್ ಸೊಸೆಂದ್ರ ಮಾಡ್ಕೊಂಡಿದ್ದನೋ ನನ್ ಗೊತ್ತಿಲ್ಲ. ಬಾಯಿ ಮುಚ್ಕೊಂಡು ಕೆಳಗಡೆ ಬನ್ನಿ ಅತ್ತೆ. ಬಾಯಿ ಮುಚ್ಕೊಂಡು ಕೆಳಗೆ ಬನ್ನಿ ಅಂತ ಇದೀರಿ, ಸರಿಯಾಗೇ ಇದ್ರೆ. ಆದ್ರೆ ನಾವು ಕೆಳಗ್ ಬಂದ್ರೆ ಹಿಟ್ಟು ಮಳೆಲಿ ನೆಂದು ಹಾಳಾಗ್ ಹೋಗುತ್ತೆ ಅತ್ತೆ. ಆಗ ಸಂಡ್ಗೆ ಹಾಕಕ್ಕಾಗಲ್ವಲ್ಲ. ಅಯ್ಯೋ ಕರ್ಮ ನನ್ ದೇವ್ರೆ, ಬಾಯಿ ಮುಚ್ಕೊಂಡು ಬನ್ರೆ ಎಂದು ಗಟ್ಟಿಯಾಗಿ ಅರಚಿದ್ದರಿಂದ ಅವರು ಗಾಬರಿಯಿಂದ ಕೆಳಗೆ ಬರುತ್ತಾರೆ. ಕೆಳಗೆ ಬಂದ ನಂತರ ಶಾರದಾ, ನಿಜಕ್ಕೂ ನಿಮ್ಗೆ ಎಷ್ಟು ಬುದ್ಧಿ ಕಡಿಮೆ ಇರೋರು ಅಂತ ನನಗೆ ಅರ್ಥವಾಗ್ತಾ ಇಲ್ಲ. ಒಳಗಡೆ ಏನಾದ್ರೂ ಕೆಲ್ಸ ಇದ್ರೆ ಮಾಡ್ಕೊಳ್ಳಿ ಹೋಗಿ ಎಂದು ಗಟ್ಟಿಯಾಗಿ ಅರಚುತ್ತಾಳೆ. ಇನ್ನು ಅವರು ಸರಿ ಎಂದು ಹಿತ್ತಲಿಗೆ ಹೋಗುತ್ತಾರೆ. ಅಲ್ಲಿ ಮತ್ತೆ ಕೊಡೆ ಹಿಡಿದುಕೊಂಡು ಗಿಡಕ್ಕೆ ನೀರ್ ಹಾಕ್ತಾ ಇರ್ತಾರೆ. ಅದನ್ನು ಗಮನಿಸಿದ ಪ್ರಸಾದ್, ಶಾರದಾ, ನಿನ್ನ ಬುದ್ಧಿವಂತ ಸೊಸೆ ಅಂದ್ರೆ ಏನ್ ಮಾಡ್ತಾ ಇದ್ದಾರೆ ಗೊತ್ತಾ? ಒಂದ್ಸಲ ಹಿತ್ತಲಿಗೆ ಹೋಗಿ ನೋಡು, ಏನು ತಿಕ್ಲು ಕೆಲಸ ಮಾಡ್ತಾ ಇದ್ದಾರೆ. ಮತ್ತೆ ಈ ಎಲ್ಲ ಬಿಟ್ಟು ಕೊಡೆ ಹಿಡಿದುಕೊಂಡು ಗಿಡಕ್ಕೆ ನೀರ್ ಹಾಕ್ತಾ ಇದ್ದಾರಾ ಏನೋ? ಹಬ್ಬ, ಸರಿಯಾಗಿ ಹೇಳ್ದೆ ಶಾರದಾ. ನಿನ್ನ ಸೊಸೆಂದ್ರ ಬಗ್ಗೆ ನಿಂಗೆ ಚೆನ್ನಾಗಿ ಗೊತ್ತು ಅನ್ಕೋತೀನಿ, ಅದೇ ಮಾಡ್ತಾ ಇದ್ದಾರೆ ಅವರಿಬ್ರು ಎಂದು ಅಂದಿದ್ದರಿಂದ ಶಾರದಾ ಅಯ್ಯೋ ದೇವ್ರೆ ಎಂದು ಅಲ್ಲಿಗೆ ಹೋಗುತ್ತಾಳೆ. ಅರೇ ಏನ್ರೇ, ಈ ದಿನ ಅಮಾವಾಸ್ಯೆ ಕೂಡ ಅಲ್ಲ, ನಿಮ್ಮ ಹುಚ್ಚು ಕೆದರೋದಕ್ಕೆ ಯಾಕೆ ಹೀಗೆ ಮಳೆನಲ್ಲಿ ಎಲ್ಲ ಕೆಲಸ ಮಾಡ್ತಾ ಇದ್ದೀರಾ? ಯಾರಾದ್ರೂ ಇಂಥ ಕೆಲಸ ಮಾಡ್ತಾರಾ ಮಳೆನಲ್ಲಿ? ಹೋಗಿ ಒಳಗಡೆಗೆ ಎಂದು ಕೋಪದಿಂದ ಅಂದಿದ್ದರಿಂದ ಅವರು ಮತ್ತೆ ಒಳಗಡೆಗೆ ಬರುತ್ತಾರೆ. ಅವನಿ Anamika ಇಬ್ಬರು ಮಾತನಾಡಿಕೊಳ್ತಾ ಇರ್ತಾರೆ. ಏನಕ್ಕ ನಮ್ಮತ್ತೆ ಕೆಲಸ ಮಾಡು ಅಂತಾರೆ, ಕೆಲಸ ಮಾಡಿದ್ರೆ ಬೇಡ ಅಂತಾರೆ. ನನಗೆ ಗೊತ್ತಿದ್ದ ಹಾಗೆ ಅತ್ತೆಗೆ ಬುದ್ಧಿ ಸರಿ ಇಲ್ಲ ಅನ್ಸುತ್ತೆ, ಅದಕ್ಕೆ ಹೀಗೆ ಮಾತಾಡ್ತಾ ಇದ್ದಾಳೆ. ಹೌದು ಅವನಿ, ನೀನ್ ಹೇಳೋದು ನಿಜನೇ. ಅತ್ತೆಗೆ ಮತಿ ಸ್ಥಿಮಿತದಲ್ಲಿಲ್ಲ, ಏನಕ್ಕಾದ್ರೂ ಒಳ್ಳೇದು, ನಾವು ಹಾಸ್ಪಿಟಲ್ಗೆ ಕರ್ಕೊಂಡೋಗಿ ಅಂತ ಗಂಡಂದ್ರಿಗೆ ಹೇಳೋಣ ಎಂದು ಅವರಿಬ್ಬರು ಮಾತನಾಡಿಕೊಳ್ಳುತ್ತಾ ಇರುತ್ತಾರೆ. ಅದೆಲ್ಲ ಕೇಳಿದ ಪ್ರಸಾದ್ ನಗುತ್ತಾ ಶಾರದಳಿಗೆ ಹೇಳ್ತಾನೆ, ಇವರು ಖಚಿತವಾಗಿ ಯಾವ್ದೋ ಒಂದಿನ ನನ್ನನ್ನು ಹಾಸ್ಪಿಟ್ಲ್ಗೆ ಸೇರಿಸ್ತಾರೆ, ಅದು ಕೂಡ ಹುಚ್ಚಾಸ್ಪತ್ರೆಗೆ, ನೋಡ್ತಾ ಇರಿ ಎಂದು ಶಾರದ ಕೂಡ ನಗುತ್ತಾಳೆ. ಹಾಗೆ ಆ ದಿನ ಕಳೆದು ಹೋಗುತ್ತದೆ. ಇನ್ನು ಅದು ಮಳೆಗಾಲವಾಗಿದ್ದರಿಂದ ವಿಪರೀತವಾದ ಮಳೆಯ ಕಾರಣದಿಂದ ಅವರ ಗಂಡಂದಿರು ಮನೆಯಲ್ಲಿದ್ದು ಕೆಲಸ ಮಾಡಬೇಕಾಗಿ ಬರುತ್ತೆ. ಆಗ ಸುರೇಶ್, ಅವನಿ ನನಗೆ ಸ್ವಲ್ಪ ಕಾಫಿ ತಗೊಂಡ್ಬರ್ತೀಯಾ, ತುಂಬಾ ತಲೆನೋವ್ತಾ ಇದೆ. ಸರಿ ರೀ, ನಿಮ್ಗಾಗಿ ನಾನು ಸ್ಪೆಷಲ್ ಆಗಿ ಕಾಫಿ ತಗೊಂಡ್ ಬರ್ತೀನಿ ಎಂದು ಅನಾಮಿಕಳ ಹತ್ರ ಹೋಗಿ ವಿಷಯ ಹೇಳುತ್ತಾಳೆ. ಆ ಮಾತನ್ನು ಕೇಳಿದ Anamika, ಸ್ಪೆಷಲ್ ಕಾಫಿ ಅಂದ್ರೆ ನಾವು ಗ್ಯಾಸ್ ಒಲೆಗಿಂತ ಸೌದೆ ಒಲೆ ಮೇಲೆ ಮಾಡಿದ್ರೆ ಚೆನ್ನಾಗಿರುತ್ತೆ, ಬೇಗ ಇಬ್ಬರು ಸೇರಿ ಆ ಕೆಲಸ ಮಾಡೋಣ, ನಾನು ಕೂಡ ನಿಮ್ ಬಾವಂಗೆ ಅದೇ ಕೊಡ್ತೀನಿ ಎಂದು ಅಂದುಕೊಂಡು ಇಬ್ಬರು ಸೇರಿ ಮಳೆಯಲ್ಲಿ ಒದ್ದೆಯಾದ ಸೌದೆ ಒಲೆಯನ್ನು ಹಚ್ಚಲಿಕ್ಕೆ ಪ್ರಯತ್ನ ಮಾಡ್ತಾ ಇರ್ತಾರೆ. ಎಷ್ಟು ಹೊತ್ತಿಗೂ ಅದು ಬೆಳಗದೆ ಹೋಗಿದ್ದರಿಂದ, ಅಕ್ಕ ಈ ಸೌದೆ ಒಲೆನಲ್ಲಿ ಬೆಂಕಿ ಹಚ್ಚಲಿಕ್ಕೆ ಆಗ್ತಾ ಇಲ್ಲ, ಒಂದ್ ಕೆಲ್ಸ ಮಾಡೋಣ, ಕೆರೋಸಿನ್ ಹಾಕಿ ಹಚ್ಚಿದ್ರೆ ಉರಿಯುತ್ತೆ, ಆದ್ರೆ ಈಗ ಅದು ಸಿಗ್ತಾ ಇಲ್ವಲ್ಲ, ನಿನ್ ಭಾವನಾರ ಗಾಡಿಯಲ್ಲಿ ಪೆಟ್ರೋಲ್ ತೆಗೆದು ಸುರಿ ಉರಿಸೋಣ. ಒಳ್ಳೆ ಆಲೋಚನೆ ಅಕ್ಕ, ಬಾ ಈಗ್ಲೇ ಹೋಗಿ ತಗೊಂಬರೋಣ ಎನ್ನುತ್ತಾ ಗಾಡಿಯಲ್ಲಿರುವ ಪೆಟ್ರೋಲ್ ಅನ್ನು ತೆಗೆಯುವ ಪ್ರಯತ್ನ ಮಾಡ್ತಾ ಇರ್ತಾರೆ. ಅದನ್ನು ಗಮನಿಸಿದ ರಮೇಶ್, Anamika, ಅವನಿ ಏನ್ ಮಾಡ್ತಾ ಇದ್ದೀರಾ ನೀವಿಬ್ರು? ಒಲೆ ಹಚ್ಚೋಣ ಅಂತ ಪೆಟ್ರೋಲ್ ಬೇಕು ರೀ, ಅದಕ್ಕೆ ನಿನ್ ಗಾಡಿಯಲ್ಲಿರೋ ಪೆಟ್ರೋಲ್ ತೆಗಿತಾ ಇದೀವಿ. ಏನೋ ಒಲೆ ಬೆಳಗಿಸಲಿಕ್ಕೆ ಪೆಟ್ರೋಲಾ? ಮನೆಯಲ್ಲಿ ಗ್ಯಾಸ್ ಇದೆ ಅಲ್ಲ, ನಿಜಕ್ಕೂ ಏನ್ ಮಾಡ್ತಾ ಇದ್ದೀರಾ ನೀವಿಬ್ರು ಎಂದು ಗಟ್ಟಿಯಾಗಿ ಅರಚುತ್ತಾನೆ ರಮೇಶ್. ಇಷ್ಟರಲ್ಲಿ ಶಾರದಾ ಮಾತನ್ನು ಕೇಳಿ ಅಲ್ಲಿಗೆ ಬರುತ್ತಾಳೆ. ಅರೇ, ಮತ್ತೆ ಯಾವ ಕೆಲಸ ಮಾಡ್ತಾ ಇದ್ದೀರಾ ನೀವಿಬ್ರು ಎಂದು ಗಟ್ಟಿಯಾಗಿ ಅರಚುತ್ತಾಳೆ. ಅವರು ಬಹಳ ಭಯದಿಂದ ಅಲ್ಲಿಂದ ಅಲ್ಲಿಂದ ಓಡಿಕೊಂಡು ಮನೆಯೊಳಗೆ ಬರ್ತಾರೆ. ಏನೇ ನೀವು ಮಾಡ್ತಾ ಇರೋ ಕೆಲಸ, ಯಾಕೆ ಹೀಗೆ ಮಾಡ್ತಾ ಇದ್ದೀರಾ? ನಿಜಕ್ಕೂ ಏನ್ ಸುಡ್ಬೇಕು ಅಂತ ಪ್ರಯತ್ನ ಮಾಡ್ತಾ ಇದ್ದೀರಾ ಹೇಳಿ ಎಂದು ಗಟ್ಟಿಯಾಗಿ ಅಂದಿದ್ದರಿಂದ ಅವರು ವಿಷಯ ಹೇಳುತ್ತಾರೆ. ಆ ಮಾತನ್ನು ಕೇಳಿದ ಶಾರದಂಗೆ ಮತ್ತಷ್ಟು ಕೋಪ ಬರುತ್ತೆ. ನೀನು ಬುದ್ಧಿಗೆ ಬೆಂಕಿ ಹಚ್ಚದಾಗಿದೆ. ಸುರೇಶಿಂಗೆ ನಾನು ಕಾಫಿ ತಗೊಂಡ್ಬರ್ತೀನಿ, ಸ್ಪೆಷಲ್ ಆಗಿ ತಯಾರು ಮಾಡ್ತೀನಿ ಹೊರತು ನೀವು ಹೋಗ್ರಮ್ಮ. ಅತ್ತೆ, ನಿಮ್ಮ ದೊಡ್ಡ ಮಗಂಗೆ ಕೂಡ ಮಾಡಿ ಅತ್ತೆ, ಹಾಗೆ ಮಾವಂಗೆ ಕೂಡ, ಮನೆಯಲ್ಲಿರೋ ಎಲ್ಲರಿಗೂ ನೀವೇ ಸ್ಪೆಷಲ್ ಆಗಿ ಕಾಫಿ ಮಾಡಿ ಕೊಡಿ. ಸರಿ, ಹಾಗಾದ್ರೆ ನೀವು ಮಾತ್ರ ಎಂಥ ಪ್ರಯೋಗನೂ ಮಾಡಬೇಡಿ ಅಮ್ಮ, ಹೋಗಿ ಕೂತ್ಕೊಳ್ಳಿ, ನಾನ್ ನೋಡ್ಕೋತೀನಿ ಎಲ್ಲರ ಕಾಫಿ ವಿಷಯ ಎಂದು ಶಾರದಾ ಅನ್ನುತ್ತಾಳೆ. ಅದಕ್ಕೆ ಅವರು ಸರಿ ಅನ್ನುತ್ತಾರೆ. ಸ್ವಲ್ಪ ಸಮಯದ ನಂತರ ಶಾರದಾ ಎಲ್ಲರಿಗೂ ಕಾಫಿ ತಗೊಂಡೋಗಿ ಕೊಡ್ತಾಳೆ. ಅವರು ಕಾಫಿ ಕುಡಿದು ಬಹಳ ಚೆನ್ನಾಗಿದೆ ಅಂತಾರೆ. ಸ್ವಲ್ಪ ಹೊತ್ತಿಗೆ, ಏನು ಅಂದ್ರೆ ಅಂದ ಹಾಗೆ ಮರ್ತು ಹೋಗಿದೆ ನಿಮ್ಗೆ ಹೇಳೋದಕ್ಕೆ, ಈ ಮಧ್ಯ ಅತ್ತೆಗೆ ಬುದ್ಧಿ ಸರಿಯಾಗಿಲ್ಲ, ಹೇಗಂದ್ರೆ ಹಾಗೆ ಮಾತಾಡ್ತಾ ಇರ್ತಾರೆ, ಏನಕ್ಕೂ ಒಳ್ಳೇದು ಒಂದ್ಸಲ ಹಾಸ್ಪಿಟಲ್ಗೆ ಕರ್ಕೊಂಡು ಹೋಗಿ. ಆ ಮಾತನ್ನು ಕೇಳಿದ ಸುರೇಶ್, ಏನವನಿ ನೀನ್ ಹೇಳ್ತಾ ಇರೋದು ನಿಜನಾ? ನಮ್ಮಮ್ಮ ಬುದ್ಧಿ ಸರಿ ಇಲ್ದವ್ರ ಹಾಗೆ ನಡ್ಕೋತಾ ಇದ್ದಾಳ? ಹೌದು ರೀ, ನಿಜಾನೇ, ಬೇಕಂದ್ರೆ Anamika ಅಕ್ಕನ ಕೇಳಿ. ಹೌದಾ, ವಾ ಒಂದ್ಸಲ ಅತ್ತಿಗೆ ಹತ್ರ ಮಾತಾಡೋಣ ಎಂದು ಇಬ್ಬರು ಸೇರಿ ಅನಾಮಿಕಳ ಹತ್ರಕ್ಕೆ ಹೋಗ್ತಾರೆ. Anamika ಕೂಡ ಅವರಿಗೆ ಅದೇ ವಿಷಯವನ್ನು ಹೇಳುತ್ತಾಳೆ. ಆಗ ರಮೇಶ್ ಅವರ ಮಾತನ್ನು ಕೇಳಿ, ಅರೆ ಸುರೇಶು, ನೀನೇನಾದ್ರೂ ಇವ್ರ ಮಾತು ಕೇಳ್ದೆ ಅಂದ್ಕೋ, ಅವರು ಎಂತವ್ರು ಅಂತ ತಿಳಿದು ಕೂಡ ಅವ್ರ ಮಾತನ್ನ ನಂಬಿದ್ರೆ ಇನ್ನು ನಮ್ ಕತೆ ಅಷ್ಟೇ.
ಇಲ್ಲ ಅಣ್ಣಯ್ಯ, ಇವ್ರು ಹೇಳ್ತಾ ಇರೋದಕ್ಕೇನು ನನ್ಗೆ ನಿಜ ಅನ್ನಿಸ್ತಾ ಇದೆ. ಅಮ್ಮಂಗೆ ಬುದ್ಧಿ ಸ್ಥಮಿತ ಇಲ್ವಂತೆ, ಹೇಗಂದ್ರೆ ಹಾಗೆ ಮಾತಾಡ್ತಾಳಂತೆ. ಹೌದಾ, ಸರಿ ಒಂದ್ ನಿಮಿಷ ಇರೋ, ಅಮ್ಮನ ಕರಿತೀನಿ ಎಂದು ಶಾರದಳನ್ನು ಕರೆಯುತ್ತಾನೆ ರಮೇಶ್. ಶಾರದಾ ಅಲ್ಲಿಗೆ ಬರುತ್ತಾಳೆ. ಶಾರದ ಬರುತ್ತಲೇ ಹೆಂಗಸರಿಬ್ಬರು ಕೂಡ ಭಯಪಟ್ಟು ಹೋಗ್ತಾ ಇರ್ತಾರೆ. ಆಗ ರಮೇಶ್ ನಡೆದ ವಿಷಯವೆಲ್ಲವನ್ನು ಹೇಳುತ್ತಾನೆ. ಅದೆಲ್ಲ ಕೇಳಿದ ಶಾರದಾ, ನಿಜಕ್ಕೂ ಇವ್ರು ಮಾಡುವ ಕೆಲ್ಸ ತಿಳಿದ್ರೆ ನೀವು ಆಶ್ಚರ್ಯ ಹೋಗ್ತೀರ ಕೂಡ ಎಂದು ಅವರು ಮಾಡಿದ ಕೆಲಸಗಳನ್ನ ಹೇಳುತ್ತಾಳೆ. ಸುರೇಶ್ ಆಶ್ಚರ್ಯ ಹೋಗುತ್ತಾನೆ. ಅಂದ್ರೆ ಮತ್ತೆ ಒಳ್ಳೆ ಜಾಣೆಯರಾದ ಸೊಸೆರನ್ನ ಕರ್ಕೊಂಡ್ ಬಂದಿದೀಯ ಅಮ್ಮ ನೀನು ಎಂದು ಸುರೇಶ್ ಅನ್ನುತ್ತಲೇ ಎಲ್ಲರೂ ನಗುತ್ತಾರೆ. ನೋಡಿದ್ರ ಅವರು ಬೈತಾ ಇದ್ದೀರಾ ಹೊಗಳ್ತಾ ಇದ್ದೀರಾ ಅಂತ ಅರ್ಥವಾಗದ ಪರಿಸ್ಥಿತಿಯಲ್ಲಿದ್ದಾರೆ. ಈ ಮಳೆಗಾಲವೆಲ್ಲ ಇವ್ರ ಜೊತೆ ನಾನ್ ಪಡ್ತಾ ಇರೋ ಕಷ್ಟ ಅಷ್ಟಿಷ್ಟಲ್ಲ. ಇವ್ರು ಯಾವಾಗ ಏನ್ ಮಾಡ್ತಾರೋ ಅಂತ ಅರ್ಥವಾಗದ ಪರಿಸ್ಥಿತಿ. ಏನಕ್ಕಾದ್ರೂ ಒಳ್ಳೇದು, ನೀವು ಮಾತ್ರ ಸ್ವಲ್ಪ ಅವ್ರ ಹತ್ರ ಜಾಗೃತಿಯಾಗಿರಿ ಎಂದು ಹೇಳಿದ್ದರಿಂದ ಅವರು ಸರಿ ಅನ್ನುತ್ತಾರೆ. ಸೊಸೆಯಂದ್ರು ಮಾತ್ರ ಏನು ಮಾತನಾಡದೇ ಇರುತ್ತಾರೆ. ಸ್ವಲ್ಪ ಸಮಯದ ನಂತರ ಅವರವರ ರೂಮಿಗೆ ಅವರು ಹೊರಟು ಹೋಗುತ್ತಾರೆ. ತನ್ನ ರೂಮಿನಲ್ಲಿ ಕುಳಿತ Anamika ಫೋನ್ ನೋಡ್ತಾ ಇರುವಾಗ ಫೋನ್ ನಲ್ಲಿ ಏನೋ ವಾರ್ತೆ ಕಾಣಿಸುತ್ತದೆ. ತಕ್ಷಣ ಅವಳು ಅವನಿ ಹತ್ರ ಹೋಗ್ತಾಳೆ. ಅವನಿ, ಈಗ ನಾನೊಂದು ವಾರ್ತೆ ನೋಡ್ದೆ. ಈಗ ಮಳೆ ಬರ್ತಾ ಇದೆ ಅಂತೆ. ಆ ಮಳೆಯಲ್ಲಿ ನೆಂದ್ರೆ ನಮ್ಮ ರೋಗವೆಲ್ಲ ಹೊರಟು ಹೋಗುತ್ತಂತೆ. ನಾವು ಅತ್ತೆನೂ ಕೂಡ ಮಳೆಯಲ್ಲಿ ನೆನೆಯೋ ಹಾಗೆ ಮಾಡೋಣ, ಆಗ ಆಕೆ ಕೂಡ ಆರೋಗ್ಯವಂತಳಾಗುತ್ತಾಳಲ್ಲ. ಸರಿ ಅಕ್ಕ, ತಪ್ಪದೇ ಹಾಗೆ ಮಾಡೋಣ. ಮಳೆ ಬೀಳ್ತಾ ಇದೆಲ್ಲ, ಆ ಟೈಮಲ್ಲಿ ಅತ್ತೆನ ಕೂಡ ಮಳೆಯಲ್ಲಿ ನೆನ್ಸೋಣ ಎಂದು ಅನ್ನುತ್ತಾಳೆ. ಇನ್ನು ಆ ದಿನ ಹಾಗೆ ಕಳೆದು ಹೋಗುತ್ತದೆ. ಆ ಮಾರನೇ ದಿನ ಬೆಳಿಗ್ಗೆ ಮಳೆ ಬೀಳುತ್ತಾ ಇರುವಾಗ ಸೊಸೆಯರಿಬ್ಬರು ಮಳೆಯಲ್ಲಿ ನೆನೆಯುತ್ತಾ ಅತ್ತೆಯನ್ನು ಕೂಡ ಮಳೆಯಲ್ಲಿ ನೆನೆಸಬೇಕು ಅಂತ ನಿರ್ಣಯಿಸುತ್ತಾರೆ. ಇಬ್ಬರು ಸೇರಿ ಅತ್ತೆ ಹತ್ತಿರ ಹೋಗುತ್ತಾರೆ. ಅತ್ತೆ ಏನೋ ಗಾಢ ನಿದ್ರೆಯಲ್ಲಿ ಇರುವಾಗ ಸೊಸೆ ಇಬ್ಬರು ಅವರ ಕೈಕಾಲು ಹಿಡಿದುಕೊಂಡು ಮಳೆಯಲ್ಲಿ ಆಕೆಯನ್ನ ನೆನೆಸುತ್ತಾ ಇರ್ತಾರೆ. ಅತ್ತೆ ಏನೋ ದೊಡ್ಡ ದೊಡ್ಡದಾಗಿ ಕೇಕೆ ಹಾಕ್ತಾ ಇರ್ತಾಳೆ. ಅರೆ ಅರೆ, ಏನ್ ಮಾಡ್ತಾ ಇದ್ದೀರಾ ನನ್ನನ್ನ, ಏನ್ ಮಾಡ್ತಾ ಇದ್ದೀರಾ, ಬಿಟ್ಬಿಡ್ರೆ. ಅತ್ತೆ, ಒಂದು 5 ನಿಮಿಷ ನೀವು ಮಳೆಯಲ್ಲಿ ನೆಂದ್ರೆ ಸಾಕು, ನಿಮಗಿರುವ ರೋಗ ಎಲ್ಲ ಹೊರಟೋಗುತ್ತೆ ಅತ್ತೆ, ನನ್ ಮಾತು ಒಂದ್ಸಲ ಕೇಳಿ ಅತ್ತೆ ಎಂದು ಅವರು ಕೂಡ ಗಟ್ಟಿಯಾಗಿ ಹೇಳುತ್ತಾ ಇರುತ್ತಾರೆ. ಅರೆ ಅರೆ ಅರೆ, ಇನ್ನೊಂದ್ ಸ್ವಲ್ಪ ಹೊತ್ತು ನಾನ್ ನೆಂದ್ರೆ ಇಲ್ಲ ಸಲದ ಕಾಯಿಲೆ ಬಂದು ನಾನ್ ಮೇಲಕ್ಕೆ ಹೋಗೋ ಹಾಗಿದ್ದೀನಿ, ಬಿಟ್ಬಿಡ್ರೆ ಎಂದು ದೊಡ್ಡದಾಗಿ ಅರಚಿದ್ದರಿಂದ ಅವರು ಅವಳನ್ನು ಬಿಟ್ಟು ಬಿಡುತ್ತಾರೆ. ಆಕೆ ಒಂದೇ ಸಲಕ್ಕೆ ಕೆಳಕ್ಕೆ ಬಿದ್ದು, ಅಯ್ಯೋ ದೇವ್ರೇ, ನನ್ ಸೊಂಟ ಮುರಿತೋ, ಇವರಿಬ್ಬರು ಸೇರಿ ನನ್ನನ್ನ ಸೊಂಟ ಮುರಿದ್ರು ಎಂದು ದೊಡ್ಡ ದೊಡ್ಡದಾಗಿ ಅರಚುತ್ತಾ ಇರುತ್ತಾಳೆ. ಮನೆಯಲ್ಲಿರುವ ಗಂಡಸರೆಲ್ಲ ಹೊರಗೆ ಬರುತ್ತಾರೆ. ವಿಷಯ ತಿಳಿದುಕೊಂಡು ಅವರನ್ನ ಬೈಯುತ್ತಾರೆ. ಗಡಿಬಿಡಿಯಿಂದ ಶಾರದಳನ್ನು ಹಾಸ್ಪಿಟಲ್ಗೆ ಕರ್ಕೊಂಡು ಹೋಗ್ತಾರೆ. ಡಾಕ್ಟರ್ಸ್ ಇವರು ಮಾಡಿದ ಕೆಲಸಕ್ಕೆ ಬೈದು ಜಾಗ್ರತೆಯಾಗಿ ನೋಡ್ಕೊ ಅಂತ ಹೇಳಿ ಕಳಿಸುತ್ತಾರೆ. ಇನ್ನು ವಾರಗಿತ್ತಿಯರಿಬ್ಬರು ಕೂಡ ಅವರು ಮಾಡಿದ ತಿಕ್ಕಲು ಕೆಲಸಕ್ಕೆ ಮನೆಯಲ್ಲಿರುವ ಗಂಡಸರ ಕೈಯಲ್ಲಿ ಬೈಗಳು ತಿನ್ನುತ್ತಾರೆ. ಇನ್ನು ಸತ್ತ ಹಾಗೆ ಅತ್ತೆಯನ್ನು ಜಾಗ್ರತೆಯಿಂದ ನೋಡ್ಕೋತಾ ಇರ್ತಾರೆ. ಇವರು ಮಾಡಿದ ಈ ತಿಕ್ಕಲು ಕೆಲಸದಿಂದ ಅತ್ತೆ ಮಂಚ ಹಿಡಿದರು ಪಾಪ. ಸ್ವಲ್ಪ ದಿನಕ್ಕೆ ಆಕೆ ಚೇತರಿಸಿಕೊಳ್ಳುತ್ತಾಳೆ. ಮನೆಯಲ್ಲಿರುವವರು ಕೂಡ ಈ ತಿಕ್ಕಲು ಸೊಸೆಂದ್ರ ಜೊತೆ ಜಾಗ್ರತೆಯಾಗಿರಬೇಕು ಎಂದು ಜಾಗ್ರತೆಯಿಂದಿರುತ್ತಾರೆ. ಇಂತಹ ವಿಡಿಯೋಗಾಗಿ ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡೋದಕ್ಕೆ ಮರೆತು ಹೋಗ್ಬೇಡಿ. Thank you for watching.